ಆ್ಯಕ್ಟಿವ್ ಆಗಿದ್ದೀರಾ, ತುಂಬ ಹೆಲ್ದಿ ಆಗಿದ್ದೀರಾ. ನಿಮಗೆ ಬಾಣಂತನ ಆದಮೇಲೆ ಸೊಂಟ ನೋವು ಬಂದಿಲ್ಲ, ಕಾಲು ನೋವು ಬಂದಿಲ್ಲ, ಹೊಟ್ಟೆ ನೋವು ಬಂದಿಲ್ಲ, ಮತ್ತು ಅವಾಗವಾಗ ಸಿಟ್ಟು ಕೋಪ ಯಾವುದು ಬರೋದಿಲ್ವ. ವಿಡಿಯೋದಲ್ಲಿ ಫುಲ್ಲು ಚೆನ್ನಾಗಿ ತುಂಬ ನಗ್ನಗ್ತಾ ಇರ್ತೀರಾ ಅಂತ ಕಾಯಿಲೆ ಬಂದಿದೆ ಅನ್ನೋ ಥರ ಎನಿ ಟೈಮ್ ಬೆಡ್ ಮೇಲೆ ಮಲ್ಕೊಳ್ಳೋದು ಅದೊಂದು ತಪ್ಪು ಮಾಡೋದಕ್ಕೆ ಹೋಗಬೇಡಿ. ಬರಬೇಕು ಮುಂಚೆ ಥರನೇ ನಮ್ಮ ಬಾಡಿ ತುಂಬ ಅದೇ ಜಾಗಕ್ಕೆ ಅದೇ ಒಂದು ಪ್ಲೇಸಿಗೆ ಬರಬೇಕು ಅಂತಂದರೆ ನೀವು ಜನ್ರೇಷನ್ ಎಷ್ಟು ಬೆಳವಣಿಗೆ ಆಗ್ತಾ ಹೋಗ್ತಿದೆ ಅಂದರೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅದು ಅಂತ ತುಂಬ ಲೇಜಿತನ ಮಾಡ್ಕೊಂಡ್ಬಿಟ್ಟು ತಣ್ಣೀರನ್ನು ಮುಡ್ತಾ ಮುಡ್ತಾ ಬಂದ್ಬಿಟ್ಟು ನಿಂತ್ಕೊಳ್ಳೋಕೆ ಆಗ್ತಿಲ್ಲ, ಅಷ್ಟೊಂದು ಕಾಲು ಸೆಳೆತ ಬರೋದು. ಆದರೆ ಇವತ್ತು ಯಾವ್ದು ಫುಡ್ಡು ತಿಂದಿರ್ತೀನಿ ನೋಡಿ, ಅದು ಮಗುಗೆ ಸೆಟ್ ಆಗ್ತಾ ಇದೆಯಲ್ವಾ ಅಂತ ನಾನು ನೋಡ್ತಾ ಹೋಗ್ತೀನಿ. ಕಂಫರ್ಟಬಲ್ ಇಲ್ಲ, ಮಗು ಬೇದಿ ಆಗ್ತಾ ಇದೆ, ತುಂಬ ಹೊಟ್ಟೆ ನೋವು ಬರ್ತಾ ಇದೆ, ಸ್ವಲ್ಪ ಬದನೆಕಾಯಿ ತಿಂದರೆ ಅವಳಿಗೆ ಆಗೋದಿಲ್ಲ. ಈಗಲೂ ಸಹಿತ ಆಫ್ಟರ್ ತ್ರೀ ಮಂತ್ ನಾನು ತಿಂದಿದ್ದು, ಅದಂತೂ ಡೈಜೆಷನ್ ಮಾಡ್ಕೊಳ್ಳೋದು ತುಂಬ ಲೇಟ್ ಆಗುತ್ತೆ. ಯಾವುದೇ ತಿನ್ನಬಾರ್ದು ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಣ್ಣುಗಳ ಗೋಬಿ ಮಂಚೂರಿ ತಿಂದು ಅವತ್ತು ನೈಟಿಂದ ಬೆಳಗ್ಗೆವರೆಗೂ ವಾಮಿಟ್ ಮಾಡ್ಕೊಂಡ್ಲು. ಮುಕ್ಕಾಲು ಪರ್ಸೆಂಟ್ ನೀರು ಮುಳ್ಕೊ ಹೋಗಿ ಕಾಲು ಪರ್ಸೆಂಟ್ ನಾವೇನು ಫುಡ್ ತಿಂದಿರ್ತೀವಿ ನೋಡಿ.
ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಒಂದೊಳ್ಳೆ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಒಂದು ರೆಸಿಪಿನೂ ಸಹಿತ ತೋರಿಸ್ತೀನಿ, ಬೋರ್ ಆಗಬಾರ್ದು ಅಂತ. ಫಸ್ಟ್ ಸ್ಟಾರ್ಟಿಂಗು ನಾನು ರೆಸಿಪಿ ತೋರಿಸ್ಬಿಡ್ತೀನಿ ಫ್ರೆಂಡ್ಸ್. ಆಮೇಲೆ ನಾನು ಬಾಣಂತನದಲ್ಲಿ ಮೂರು ತಿಂಗಳವರೆಗೂ ಹೇಗಿದ್ದೆ, ಹೆಲ್ದಿಯಾಗಿದ್ದೆ, ಯಾವ ರೀತಿಯಾಗಿ ಫುಡ್ ತಿನ್ನಬಾರ್ದು, ಯಾವ ರೀತಿಯಾಗಿ ಫುಡ್ ತಿನ್ನಬೇಕು ಅಂತ ಸಹಿತ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಹಣ್ಣು ಅಷ್ಟೇ, ಹಣ್ಣು ತರಕಾರಿ ಯಾವುದೆಲ್ಲ ತಿನ್ನಬೇಕು, ಯಾವ ಥರ ಇರಬೇಕು ಬಾಣಂತನದಲ್ಲಿ ಅಂತ ಫುಲ್ಲು ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಕೊನೆವರೆಗೂ ನೋಡಿ, ತುಂಬ ಅಂದರೆ ತುಂಬ ಇಂಪಾರ್ಟೆಂಟು ಬಾಣಂತಿಯರಿಗಾಗಿರ್ಬೋದು, ಮತ್ತು ಇವಾಗ ಪ್ರೆಗ್ನೆನ್ಸಿ ಇರೋರ್ಗೂ ಸಹಿತ ನೋಡ್ಕೋಬೋದು, ಮುಂದೆ ಹೇಗೆ ಬಾಣಂತನ ಮಾಡ್ಕೋಬೇಕು ಅಂತ ನೀವು ನೋಡ್ಕೊಳ್ಬೋದು ಫ್ರೆಂಡ್ಸ್. ಫಸ್ಟಿಗೆ ಇಲ್ಲಿ ನಿಮಗೆ ಬೇಜಾರಾಗಬಾರ್ದು ಅಂತ ಒಂದೊಳ್ಳೆ ರೆಸಿಪಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಆ ಖಾರ ಪೊಂಗಲ್ ಮಾಡ್ತಾಯಿದ್ದೀನಿ, ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇದು ಸ್ವಲ್ಪ ನನಗೆ ತುಂಬ ಇಷ್ಟ ಇತ್ತೀಚೆಗೆ. ಯಾವಾಗ ಇಷ್ಟ ಅಂತಂದರೆ ಡೆಲಿವರಿ ಆದ ನಂತರ ಖಾರ ಪೊಂಗಲ್ಲೇ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ತಿಂತಾ ಇರ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಖಾರ ಪೊಂಗಲ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಂದು ಒಂದು ಭಾಗದಷ್ಟು ನೀವು ಅಕ್ಕಿ ಹಾಕೊಂಡ್ರೆ, ಒಂದು ಗ್ಲಾಸಷ್ಟು ಅಕ್ಕಿ ಹಾಕೊಂಡ್ರೆ ಇಲ್ಲಿ ಅರ್ಧ ಗ್ಲಾಸಷ್ಟು ತೊಗರಿಬೇಳೆ ಹಾಕ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಕ ಒಂದು ಮೂರು ಟೇಬಲ್ ಸ್ಪೂನಷ್ಟು ಹೆಸರುಬೇಳೆ ಹಾಕೊಳ್ಳಿ. ಹೆಸರುಬೇಳೆ ಸ್ವಲ್ಪ ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ಸಹಿತ ಅಡ್ಜಸ್ಟ್ ಆಗುತ್ತೆ. ಸ್ವಲ್ಪ ತಂಪು ಸಹಿತ ಬಾಡಿ ತಂಪಾಗುತ್ತೆ. ಸ್ವಲ್ಪ ಹಳದಿ ಪೌಡರ್ ಹಾಕಿ ಸ್ವಲ್ಪ ಗೆಜ್ಜಿಟ್ಕೊಂಡಿರುವಂಥ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾಳುಮೆಣಸು ಇವಾಗಲೇ ಹಾಕೊಂಡ್ರೆ ತುಂಬ ಅಂದರೆ ತುಂಬ ರುಚಿ ಬರುತ್ತೆ. ಕೆಲವೊಬ್ರು ಬಂದುಬಿಟ್ಟು ಫ್ರೈ ಮಾಡೋದಕ್ಕೆ ಹಾಕ್ಕೊಳ್ತಾರೆ, ಫ್ರೈ ಮಾಡಿದ್ರೆ ಅಷ್ಟೊಂದು ರುಚಿ ಎಲ್ಲ ಹೊರ್ಟೋಗ್ಬಿಡುತ್ತೆ ಫ್ರೆಂಡ್ಸ್. ಇವಾಗ ಅದೆಲ್ಲ ಹಾಕೊಂಡಿದ್ದ ನಂತರ ಉಪ್ಪನ್ನು ಹಾಕೊಳ್ಳೋಕೆ ಹೋಗ್ಬಿಡಿ. ಉಪ್ಪು ಹಾಕೊಂಡ್ಬಿಟ್ರೆ ಸ್ವಲ್ಪ ಬೇಯೋದು ಲೇಟ್ ಆಗಿಬಿಡುತ್ತೆ. ಉಪ್ಪು ಹಾಕೊಳ್ದಂಗೆ ಕುಕ್ಕರ್ ಕ್ಲೋಸ್ ಮಾಡಿ ನಾಲ್ಕು ವಿಸಲನ್ನು ಕೂಗಿಸ್ಕೊಳ್ಳಿ. ಅದು ವಿಸಲ್ ಕೂಗೋಷ್ಟೊತ್ತಿಗೆ ನನಗೆ ತುಂಬ ಹೊಟ್ಟೆ ಹಸಿತಾಯಿತ್ತು. ಸ್ವಲ್ಪ ಬೆಳಗ್ಗೆ ಬೇರೆ ಹಾಲು ಕುಡ್ದಿರಲಿಲ್ಲ, ಹಾಲು ಕುಡಿತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಲು ಕುಡಿಯೋದು. ಹಾಲಂತೂ ದಯವಿಟ್ಟು ಜಾಸ್ತಿ ಕುಡಿಯೋದಕ್ಕೆ ಹೋಗ್ಬಿಡಿ ಫ್ರೆಂಡ್ಸ್. ಯಾರೆಲ್ಲ ಮಕ್ಕಳಿಗೆ ಹಾಲು ಕುಡಿಸ್ತಾ ಇದ್ದಾರೆ ನೋಡಿ, ಅವರಂತೂ ಕುಡಿಯೋದಕ್ಕೆ ಹೋಗ್ಬಿಡಿ. ಮುಂದೆ ವಿಡಿಯೋದಲ್ಲಿ ಯಾವ ರೀತಿ ಯಾವ ಥರ ಪ್ರಾಬ್ಲಮ್ ಬರುತ್ತೆ ಅಂತ ಹೇಳ್ತಾ ಹೋಗ್ತೀನಿ, ಮುಂದೆ ನೋಡ್ತಾ ಹೋಗಿ. ಇವಾಗ ಸದ್ಯಕ್ಕೆ ನಾನು ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಅದು ವಿಸಲ್ ಬರ್ತಾ ಇದೆ, ಅಷ್ಟೊತ್ತಿಗೆ ಒಗ್ಗರಣೆ ಮಾಡ್ಕೊಂಬಿಡೋಣ. ಇಲ್ಲಿ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ, ಸಾಸಿವೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಮೆಂತ್ಯಕಾಳು ಹಾಕ್ಕೊಂಡಿದ್ದೀನಿ. ಮೆಂತ್ಯಕಾಳು ಸ್ವಲ್ಪ ತಂಪಾಗಲಿ ಅಂತ, ಹೆಲ್ದಿಗೂ ಸಹಿತ ತುಂಬಾ ಒಳ್ಳೆಯದು, ಕಣ್ಣಿಗೆ ಹೇರ್ಗಾಗಿರ್ಬೋದು, ನಮ್ಮ ನ್ಯಾಚುರಲಾಗಿ ತುಂಬ ಸ್ಕಿನ್ನು ಚೆನ್ನಾಗಿಡೋದಕ್ಕೆ ಸಹಾಯ ಮಾಡುತ್ತೆ.
ಮೆಂತ್ಯಕಾಳು ಮತ್ತು ಬೆಳ್ಳುಳ್ಳಿ ಗೆಜ್ಜಿಟ್ಕೊಂಡಿದ್ನಲ್ಲ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಈರುಳ್ಳಿನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇಷ್ಟನ್ನ ನನ್ನ ಮಗಳಿಗೆ ಸಪ್ರೇಟಾಗಿ ಎತ್ತಿಡ್ತಾ ಇದ್ದೀನಿ ನೋಡಿ. ಅವಳಿಗೆ ಫುಲ್ಲು ಒಗ್ಗರಣೆ ಮಾಡಿದರೆ ಖಾರ ಎಲ್ಲ ಆಗುತ್ತೆ. ಟೊಮೊಟೊ ಎಲ್ಲ ಹಾಕಿರ್ತೀವಲ್ವ, ತುಂಬ ಕೋಲ್ಡ್ ಆಗಿದೆ ಇವಳಿಗೆ, ಅದಕ್ಕೋಸ್ಕರನೇ ಸಪ್ರೇಟಾಗಿ ಎತ್ತಿಕ್ತೆ. ಎಲ್ಲ ಫ್ರೈ ಮಾಡ್ಕೊಂಡಿದ್ದ ನಂತರ, ಈರುಳ್ಳಿ ಫ್ರೈ ಮಾಡ್ಕೊಂಡಿದ್ದ ನಂತರ ನಾನೇನು ಕಟ್ ಮಾಡಿ ಇಟ್ಕೊಂಡಿದ್ದೆ ಮೆಣಸಿನ್ಕಾಯಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಬೋದು, ಇಲ್ಲಾಂದರೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಬೋದು. ಇಲ್ಲಿ ಚಿಕ್ಕ ಚಿಕ್ಕದಾಗೆ ಕಾಯಿ ಹೆಚ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಒಂಥರ ಸಖತ್ತಾಗಿರುತ್ತೆ. ಒಬ್ಬೊಬ್ಬರು ಟ್ರೈ ಮಾಡಿ, ಯಾರೂ ಟ್ರೈ ಮಾಡಿಲ್ಲ ಅಂದ್ಕೋತೀನಿ. ಖಾರ ಪೊಂಗಲ್ಗೆ ಚಿಕ್ಕ ಚಿಕ್ಕದಾಗೆ ಹೆಚ್ ಹೆಚ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಟ್ರೆ ಅದ್ರ ರುಚಿನೇ ಬೇರೆ ಥರ ಇರುತ್ತೆ. ಟೊಮೊಟೊ ಹಾಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಎಲ್ಲದಕ್ಕೂ ಸಹಿತ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಇದು ಸಹಿತ ರೆಡಿ ಆಗುತ್ತೆ. ಇದು ಕುಕ್ಕರ್ ಕ್ಲೋಸ್ ಮಾ ಕುಕ್ಕರ್ ಓಪನ್ ಮಾಡಿದ್ದೀನಿ, ಗಟ್ಟಿಯಾಗಿತ್ತು. ನಿಮ್ಗೆ ಗಟ್ಟಿಯಾಗಿರೋ ಸ್ವಲ್ಪ ಬಿಸಿನೀರನ್ನು ಹಾಕ್ಕೊಂಡು ನಿಮಗೆ ಎಷ್ಟು ತೆಳುವು ಬೇಕೋ ಅಷ್ಟು ತೆಳುವಾಗಿ ಮಾಡ್ಕೊಂಡು ಅದಕ್ಕೂ ಒಂಚೂರು ಉಪ್ಪು ಹಾಕ್ಕೊಂಡು ತಿರುಗಿಸ್ಕೊಳ್ಳಿ. ಅಷ್ಟೊತ್ತಿಗೆ ನಾವೇನು ಇದು ಫ್ರೈ ಮಾಡ್ಕೊಂಡಿದ್ವಲ್ಲ ಆ ಮಸಾಲೆನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಖಾರ ಪೊಂಗಲು ತುಂಬ ಬೇಗನೆ ರೆಡಿ ಆಗುತ್ತೆ. ಸೈಡ್ಸಿಗೆ ಏನು ಬೇಡ, ಅಷ್ಟು ತುಂಬ ರುಚಿಯಾಗಿರುತ್ತೆ. ಹುಣಸೆಹಣ್ಣು ಇದು ನಿಮ್ಗೆ ಬೇಕಂದರೆ ನೀವು ಸ್ವಲ್ಪ ನಿಂಬೆ ಹುಳಿ ಹಾಕ್ಕೊಳ್ಬೋದು. ನಾನು ನಿಂಬೆ ಹುಳಿ ಜಾಸ್ತಿ ತಿನ್ನೋ ಹಾಗಿಲ್ಲ, ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಆರು ಎಷ್ಟು ಚೆನ್ನಾಗಿತ್ತು ಗೊತ್ತಾ ಫ್ರೆಂಡ್ಸ್. ಹೆಲ್ದಿಗಂತೂ ತುಂಬ ತುಂಬ ಒಳ್ಳೆಯದು. ಮಕ್ಳಿಗೆ ಈ ಥರ ಮಾಡಿಕೊಡಿ, ತುಂಬ ವೆಯ್ಟ್ ಗೇನ್ ಆಗ್ತಾರೆ, ತುಂಬ ಹೆಲ್ದಿಯಾಗೂ ಸಹಿತ ಈ ಟೈಮಲ್ಲಿ ಇರ್ತಾರೆ.
ಓಕೆ ಫ್ರೆಂಡ್ಸ್, ಇವಾಗ ತಾನೇ ಪೊಂಗಲ್ ಮಾಡಿದ್ದೆ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಹಾಂ, ಟ್ರೈ ಮಾಡಿ. ರೆಸಿಪಿನೂ ಸಹಿತ ಆದಷ್ಟು ಶೇರ್ ಮಾಡಿದ್ದೀನಿ. ಅದು ಟ್ರೈಪಾಡ್ ಬೇರೆ ಇರಲಿಲ್ಲ, ಕೈಲೇ ಇಟ್ಕೊಂಡು ಕೈಯೆಲ್ಲ ನೋವ್ತಾ ಇತ್ತು, ಒಬ್ಬಳೇ ಮಾಡಿದೆ. ರಂಗನ ಎಂತಕ್ಕೆ ಎಬ್ರಿಸೋದು ಅಂತ ಒಬ್ಬಳೇ ಮಾಡಿದೆ ಫ್ರೆಂಡ್ಸ್. ನೋಡಿ, ಹೆಗ್ಲ ಮೇಲೆ ಹಾಕೊಳ್ಳೋ ಹೊತ್ತಿಗೆ ಬೇಡ ಅಂದ್ಲು. ನೋಡಿ ಫ್ರೆಂಡ್ಸ್, ಹೆಗ್ಲ ಮೇಲೆ ಹಾಕೊಳ್ಳೋ ಹೊತ್ತಿಗೆ ಸುಮ್ಮನಿರಲಿಲ್ಲ. ಇವಾಗ ನೋಡಿ ಚೆನ್ನಾಗಿ ಕೂತಿದ್ದಾಳೆ. ಈಗ ಕುತ್ಕೊಂಡು ರೂಢಿ ಆಗ್ಬಿಟ್ಟಿದ್ದೆ ಅವಳಿಗೆ. ಇವಾಗ ತಾನೇ ಜಸ್ಟ್ ಫೀಡಿಂಗ್ ಮಾಡಿಸ್ಕೊಂಬಂದೆ ಫ್ರೆಂಡ್ಸ್. ಅವಳನ್ನ ಜಾಸ್ತಿ ಓಡಾಡಿಸ್ತಾ ಇರಬೇಕು ಆ ಕಡೆ ಈ ಕಡೆ. ಇವಾಗ ಮಕ್ಕಳು ನೋಡೋ ಟೈಮ್ ಅಲ್ವಾ, ನೀವು ಚೆನ್ನಾಗಿ ನೋಡ್ಸಿದ್ರೆ ಅವರು ಸಹಿತ ಚೆನ್ನಾಗಿ ಕಣ್ಣು ಚೆನ್ನಾಗಿ ಆ ಕಡೆ ಈ ಕಡೆ ತಿರ್ಗ್ಸೋದಕ್ಕೆ ಟ್ರೈ ಮಾಡ್ತಾರೆ. ಒಂದೇ ಹತ್ರ ಮನ್ಗಿಸ್ತಲೇ ಮನ್ಗಿಸ್ತಾ ಇರ್ತೀರ, ಅಯ್ಯೋ ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗ್ಬಾರ್ದು, ಮತ್ತು ಪಾಪುನ ಆಚೆ ಈಚೆ ಯಾರ ಕೈಲೂ ತೋರಿಸ್ಬಾರ್ದು ಅಂತ ಒಬ್ಬೊಬ್ರು ಹೇಳ್ತಾ ಇರ್ತಾರೆ. ನಂದೇನೋ ಹಾಗಲ್ಲ, ತೋರಿಸ್ಬಾರ್ದು ಜಾಸ್ತಿ ಜನಕ್ಕೆ, ತೋರಿಸಿದ್ರು ಸಹಿತ ದೃಷ್ಟಿ ಆಗುತ್ತೆ. ಆದರೆ ಸ್ವಲ್ಪ ನೀವು ಮನೆ ಒಳಗಡೆನೇ ಎತ್ಕೊಂಡು ಸ್ವಲ್ಪ ಆ ಕಡೆ ಈ ಕಡೆ ನೋಡಿಸ್ತಾ ಇದ್ದರೆ ಮಗುನೂ ಸಹಿತ ಬೇಗನೆ ನೋಡೋದನ್ನು ಕಲಿತಾಳೆ, ಮಾತಾಡೋದನ್ನು ಸಹಿತ ಕಲಿತಾಳೆ. ಎಲ್ಲ ಕಲರ್ ಸಹಿತ ನೋಡಿದರೆ ಸ್ವಲ್ಪ ಗೊತ್ತಾಗುತ್ತೆ ಅವಳಿಗೂ ಸಹಿತ. ಸ್ವಲ್ಪ ಸ್ವಲ್ಪನೇ ಬೇಗ ಕಲ್ತ್ಕೋಬೇಕಲ್ವಾ, ಎಲ್ಲ ನಾವು ಆ ಥರ ಮಾಡಬೇಕಾಗುತ್ತೆ. ನಾವು ಯಾವ ರೀತಿ ಕಲಿಸ್ತೀವಿ ನೋಡಿ, ಮಕ್ಕಳು ಅದೇ ರೀತಿ ಕಲಿತವೆ ಫ್ರೆಂಡ್ಸ್. ನಮ್ಮ ಪಾಪಗೆ ಹಾಗೆ ಅವಳನ್ನ ದಿನಕ್ಕೊಂದ್ಸರಿ ಹೊರಗಡೆ ವಾಕ್ ಮಾಡಿಸ್ಬೇಕು. ಆ ಬಟ್ಟೆಗಳು ಒಣ ಹಾಕಿರ್ತೀವಲ್ವ, ಅದು ಇದು ನೋಡ್ಕೊತ ಹಗ್ಗು ಏನೇನೋ ಏನೇನೋ ಹೇಳ್ಕೊಂಡು ಇದು ಮಾಡ್ತಾಳೆ ನೋಡಿ. ತೇಗಿದ್ಲು, ಸ್ವಲ್ಪ ಹೆಗ್ಲ ಮೇಲೆ ಹಾಕ್ಕೊಂಡಿದ್ದೆ ಅಲ್ವಾ, ಫೀಡಿಂಗ್ ಮಾಡಿಸಿದ್ಮೇಲೆ ತೇಗ್ಲಿ ಅಂತ ತೆಗಿದ್ರಲ್ಲ ಫ್ರೆಂಡ್ಸ್. ಓಕೆ ಬನ್ನಿ, ಇವಾಗ ಇವಳನ್ನ ನಮ್ಮಮ್ಮ ಕೈಲಿ ಕೊಡ್ತೀನಿ, ಎತ್ಕೊಳ್ಳಿ. ನಿಮ್ಮ ಕ್ವಶನ್ಗೆ ಸ್ವಲ್ಪ ಆನ್ಸರನ್ನು ಮಾಡ್ತೀನಿ. ಇಂಪಾರ್ಟೆಂಟ್ ವಿಡಿಯೋ ಏನಪ್ಪ ಅಂತಂದರೆ, ಸಿಸ್ಟರ್ ನೀವು ತುಂಬ ಆ್ಯಕ್ಟಿವ್ ಆಗಿದ್ದೀರಾ, ತುಂಬ ಹೆಲ್ದಿ ಆಗಿದ್ದೀರಾ, ನಿಮಗೆ ಬಾಣಂತನ ಆದಮೇಲೆ ಸೊಂಟ ನೋವು ಬಂದಿಲ್ಲ, ಕಾಲು ನೋವು ಬಂದಿಲ್ಲ, ಹೊಟ್ಟೆ ನೋವು ಬರಲ್ವಾ, ಮತ್ತು ಅವಾಗವಾಗ ಸಿಟ್ಟು ಕೋಪ ಯಾವುದು ಬರೋದಿಲ್ವ, ವಿಡಿಯೋದಲ್ಲಿ ಫುಲ್ಲು ಚೆನ್ನಾಗಿ ತುಂಬ ನಗ್ನಗ್ತಾ ಇರ್ತೀರ ಅಂತ ಕಮೆಂಟ್ ಮೂಲಕ ತಿಳಿಸಿದ್ದೀರ. ಅದಕ್ಕೋಸ್ಕರನೇ ಇವತ್ತು ಹೇಳ್ತೀನಿ ಫ್ರೆಂಡ್ಸ್. ಅದರಲ್ಲಿ ಯಾವ ರೀತಿಯಾಗಿ ಫುಡ್ ತಿಂದರೆ ಒಳ್ಳೆಯದು, ಮಗುಗೆ ಯಾವ ರೀತಿ ಫುಡ್ ತಿಂದ ಹೋದರೆ ಒಳ್ಳೆಯದು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ನಾನೇನು ಫುಡ್ ರೋಟೀನ್ ತಿಂತೀನಿ ನೋಡಿ, ಡೈಲಿ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾವ್ದು ತಿನ್ನಬಾರ್ದು, ಯಾವ್ದು ತಿನ್ನಬೇಕು, ಯಾವುದು ಮೇನ್ ಇಂಪಾರ್ಟೆಂಟು ಮಗುಗೆ ಹಾಲು ಕುಡಿಸೋದಕ್ಕೆ ಫುಡ್ ಅಂತಲೂ ಸಹಿತ ಹೇಳ್ತಾ ಹೋಗ್ತೀನಿ. ಫಸ್ಟ್ ಇವಳನ್ನ ಕೊಟ್ಬಿಡೋಣ, ಪಾಪ ಕುಡಿಸ್ಕೊಂಡು ಕುಡಿಸ್ಕೊಂಡು ಏನಮ್ಮ ಹಾಯ್ ಮಾಡಿಬಿಡು, ಹಾಯ್ ಮಾಡಿಬಿಡು, ಹಾಂ ಹಾಯ್ ಮಾಡು. ಏನು ನಿನ್ನ ಗೋಳು, ಏನು? ಓಕೆ ಫ್ರೆಂಡ್ಸ್, ಇವಳನ್ನು ತೋರಿಸ್ಬೇಕಂತ ಅದಕ್ಕೆ ಬೋಲ್ಟ್ ಹಾಕೊಳ್ತಿದ್ದೆ. ಅಮ್ಮ ಪ್ಲೀಸ್ ಅಮ್ಮ ಒಂದೇ ಒಂದು ಸರಿ ತೋರಿಸು ಅಂತ. ಮಕ್ಳಿಗೆ ಈ ಟೈಮಲ್ಲಿ ಎರಡೆರಡು ಮಕ್ಳದ್ದು ಮೇಂಟೈನ್ ಮಾಡೋದು ಕಷ್ಟ ಪಾಪ. ನಾವು ಸಡನ್ನಾಗಿ ಬೈತಾ ಇರ್ತೀವಿ. ಯಶು ಅವಾಗ ತುಂಬ ಬೇಜಾರು ಮಾಡ್ಕೋತಾಳೆ, ಮುಖ ನೋಡೋದಕ್ಕೆ ಆಗೋದಿಲ್ಲ, ಒಂದೊಂದ್ಸರಿ ಹತ್ತು ಬಿಡ್ತಾಳೆ, ಅದಂತೂ ನೋಡಿ ತಡೆಯೋದಕ್ಕೆ ಆಗೋದಿಲ್ಲ. ಅದಕ್ಕೆ ಅಮ್ಮ ನನ್ನ ತೋರಿಸು ಅಂತ ಬಂದಿದ್ದಾಳೆ. ಹ್ಞೂ ಹೇಳು ಏನಾದರೂ ಬೇಗ. ಏನು ಹೇಳ್ತೀಯ ಅವ್ರಿಗೆ? ಹಾಯ್ ಫ್ರೆಂಡ್ಸ್ ಅನ್ನು ಹೋಗಲಿ, ನೀಟಾಗಿ ಹೇಳು. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Love you all. Okay ಅಮ್ಮ ವಿಡಿಯೋ ಮಾಡ್ತಾರೆ ಈಗ.
ಅಮ್ಮ ಈಗ ಏನು ಮಾಡ್ತಾರೆ?
ಓಕೆ, ನಾನು ಆಮೇಲೆ ಸಿಗ್ತೀನಿ,
ಆಮೇಲೆ ಮತ್ತೆ ಸಿಗ್ತೀನಿ.
ಬಾಯ್ ಬಾಯ್.
ಬಾಯ್ ಬಾಯ್.
ಹ್ಞೂ ಸರಿ ಮಾಡ್ದಾ ಹೋಗಮ್ಮ, ವಿಡಿಯೋ ಮಾಡ್ಕೊಂಬರ್ತೀನಿ ಆಯಿತಾ. ಕೆಮ್ಮೆ ತಪ್ಪ ತುಳಸಿದು ಮಾಡಿಕೊಡ್ತಾ ಕುಡ್ದಾ? ಕುಡಿಬೇಕು. ಹ್ಞೂ ಸರಿ. ಓಕೆ ಫ್ರೆಂಡ್ಸ್, ಯಶಿನೂ ಸಹಿತ ಅವ್ರ ಅಪ್ಪನ ಜೊತೆ ಬಿಟ್ಟು ಬಂದೆ. ಅವ್ರ ಅಪ್ಪಾಜಿ ಫೋನಲ್ಲಿ ಮಾತಾಡ್ತಾ ಇದ್ದಾರೆ. ಬನ್ನಿ ಇವತ್ತಿನ ಪ್ರಶ್ನೆಗೆ ನಾನು ಆನ್ಸರ್ ಮಾಡ್ತೀನಿ. ಫಸ್ಟಿಗೆ ಏನಪ್ಪ ಅಂತ ಹೇಳಿದರೆ, ಡೆಲಿವರಿ ಆದ ನಂತರ ಜಾಸ್ತಿ ಜನ, ತುಂಬ ತುಂಬ ಜನ ಇದೊಂದು ತಪ್ಪು ಮಾಡ್ತೀರಾ. ಮೇಯ್ನು ಒಂಥರ ಕಾಯಿಲೆ, ನನಗೇನೋ ಕಾಯಿಲೆ ಬಂದಿದೆ ಅನ್ನೋ ಥರ ಎನಿ ಟೈಮ್ ಬೆಡ್ ಮೇಲೆ ಮಲ್ಕೊಳ್ಳೋದು, ಅದೊಂದು ತಪ್ಪು ಮಾಡೋದಕ್ಕೆ ಹೋಗಬೇಡಿ. ಕೆಲವೊಬ್ಬರು ತಪ್ಪು ಸಹಿತ ತಿಳ್ಕೊಬೋದು, ಇವಳೇನಪ್ಪ ಹಿಂಗೆ ಹೇಳ್ತಿದ್ದಾರೆ ಅಂತ. ಹೌದು ಫ್ರೆಂಡ್ಸ್, ಒಂದು ವಾರ ಫುಲ್ಲು ನಿಮಗೆ ರಿಕವರಿ ಆಗೋವರೆಗೂ ಏನು ಸಿಸರಿನ್ ಮಾಡಿಸ್ಕೊಂಡಿರ್ತೀರಿ, ಇಲ್ಲಾಂದರೆ ನಾರ್ಮಲ್ ಡೆಲಿವರಿ ಆದಮೇಲೆ ಫ್ಯೂಚರಿಂಗ್ ಮಾಡಿಸ್ಕೊಂಡಿರ್ತೀರಿ, ಅದು ನೋವು ಹೋಗೋವರೆಗೂ ಸ್ವಲ್ಪ ಎನಿ ಟೈಮ್ ಮಲ್ಕೊಳ್ಳಿ. ಆದರೆ ಎನಿ ಟೈಮ್ ಮಲ್ಕೊಳ್ಳಿ ಅಂದರೆ ಒಂದು ಒಂದು ಟೆನ್ ಮಿನಿಟ್ಸ್ ಆದರೂ ವಾಕ್ ಮಾಡಬೇಕಾಗುತ್ತೆ. ಹಂಗಾದ್ರೆ ಸ್ವಲ್ಪ ನಮ್ಮ ಬಾಡಿ ತುಂಬ ಬೇಗನೆ ಅದೇ ಸ್ಟ್ರಕ್ಚರಿಗೆ ಬರಬೇಕು. ಮುಂಚೆ ಥರನೇ ನಮ್ಮ ಬಾಡಿ ತುಂಬ ಅದೇ ಜಾಗಕ್ಕೆ ಅದೇ ಒಂದು ಪ್ಲೇಸಿಗೆ ಬರಬೇಕು ಅಂತಂದರೆ ನೀವು ಎಷ್ಟು ಚೆನ್ನಾಗಿ ಆ್ಯಕ್ಟಿವ್ ಆಗಿರ್ತೀರ ಅಷ್ಟು ಚೆನ್ನಾಗಿ ನಿಮ್ಮ ಬಾಡಿ ಬೇಗ ರಿಕವರಿ ಆಗುತ್ತೆ. ನನ್ನ ಇಲ್ಲೆಲ್ಲ ನಂಬ್ತಾನೆ ಇಲ್ಲ, ಇಷ್ಟೊಂದು ಬೇಗ ರಿಕವರಿ ಆಗಿದೆಯಾ ಅಂತ. ಎಷ್ಟು ಬಾಣಂತನ ಮಾಡ್ಕೋತೀವಿ ಬೆಂಗಳೂರು ಸಿಟೀಲಿ, ಒಬ್ಬೊಬ್ಬರು ಬಾಣಂತನ ಚೆನ್ನಾಗೇ ಮಾಡ್ಕೊಳ್ಳೋದಿಲ್ಲ. ನೀನು ನೋಡು ಎದ್ದು ಓಡಾಡ್ತಾ ಇದೀಯ, ಎಲ್ಲ ಮಾಡ್ತಾ ಇದೀಯ, ಹಂಗೆ ಮಾಡಬೇಡ, ಮಲ್ಕೊ ಮಲ್ಕೊ ಅಂತ ಪಕ್ಕದ ಮನೆ ಆಂಟಿನೂ ಸಹಿತ ಅಜ್ಜಿನೂ ಸಹಿತ ಹೇಳ್ತಾ ಇರ್ತಾರೆ. ಅವ್ರು ಒಳ್ಳೇದಕ್ಕೆ ಹೇಳೋದು, ತಪ್ಪು ಅಂತ ಹೇಳೋದಿಲ್ಲ. ಆದರೆ ಒಂದು ಇದು ರಿಕವರಿ ಆದಮೇಲೆ ಸಿಸರಿಂಗು ಇಲ್ಲ ನಾರ್ಮಲ್ಲು ಅದೆಲ್ಲ ರಿಕವರಿ ಆದಮೇಲೆ ನೀವು ಎನಿ ಟೈಮ್ ಮಲ್ಕೊಂಡೇ ಇರ್ತೀರ. ಬಾಣಂತನ ಯಾವಾಗಲೂ ಬೆಡ್ಶೀಟ್ ಹಚ್ಕೊಳ್ಳೋದು, ಮತ್ತು ಮಗುನ ಯಾವಾಗಲೂ ಕತ್ತಲೆ ಕೋಣೆಯಲ್ಲಿ, ನೀವು ಸಹಿತ ನಾಲ್ಕು ಗೋಡೆ ಮಧ್ಯೆ ಕತ್ತಲೆ ಕೋಣೆಯಲ್ಲಿ ಇರೋದು, ಅದಂತೂ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ಅದರಿಂದ ಎಷ್ಟೊಂದು ತಪ್ಪಾಗುತ್ತೆ ಗೊತ್ತಾ ನಿಮಗೆ. ಮೆಂಟಲಿ ಫುಲ್ಲು ವೀಕ್ ಆಗಿಬಿಡ್ತೀರಾ, ಮತ್ತು ಫುಲ್ಲು ಡಿಸ್ಟರ್ಬ್ ಆಗಿಬಿಡುತ್ತೆ ನಿಮಗೆ, ಕೋಪ ಜಾಸ್ತಿ ಬರ್ತಾ ಇರುತ್ತೆ, ಮತ್ತು ನಮ್ಮ ಕೋಪನ ನಮ್ಮ ಮಗು ಮೇಲೆ ತೀರಿಸ್ಕೊಳ್ತಾ ಇರ್ತೀವಿ.
ನಮ್ಮ ಕೋಪ ನಮ್ಮ ಮಗು ಮೇಲೆ ಹೆಚ್ಚಾಗಿ ತೀರಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇರ್ತೀವಿ. ಇದು ಏಕೆ ಹೇಳ್ತಾ ಇದ್ದೀನಿ ಅಂತಂದರೆ ನನಗೆ ಆ ಒಂದು ಎಕ್ಸ್ಪೀರಿಯೆನ್ಸ್ ಆಗಿದೆ. ಫಸ್ಟು ಯಶು ಫಸ್ಟ್ನೇ ಮಗು ಹುಟ್ಟಿದಲ್ವ, ಅವಾಗ ಏನೋ ಅಷ್ಟೊಂದು ಗೊತ್ತಿರ್ತಿಲ್ಲ, ಆ ರೀತಿ ಆಗಿದೆ ಫ್ರೆಂಡ್ಸ್. ಅದಕ್ಕೋಸ್ಕರನೇ ಹೇಳ್ತಾ ಇರೋದು, ಯಾರೆಲ್ಲ ಫಸ್ಟ್ ಡೆಲಿವರಿ ಮಾಡ್ಕೊಂಡಿರ್ತೀರ ಖಂಡಿತವಾಗಿ ಈ ಒಂದು ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಯಾವಾಗಲೂ ನಾಲ್ಕು ಗೋಡೆ ಮಧ್ಯೆ ಮಲ್ಕೋಬೇಡಿ, ಎನಿ ಟೈಮ್ ಮಲ್ಕೋಬೇಡಿ, ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿರಿ. ಆಗಿನ ಕಾಲದಲ್ಲಿ ಬಾಣಂತನ ಏಂತಕ್ಕೆ ಒಂದು ಐದಾರು ತಿಂಗಳು ಚೆನ್ನಾಗಿ ಬಾಣಂತನ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಮುಂದಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳ್ತಾ ಇದ್ರು. ಅಂದರೆ ಆಗಿನ ಕಾಲದಲ್ಲಿ ನಾವು ನೀರನ್ನು ಎತ್ಕೊಂಡ್ಬರ್ಬೇಕಿತ್ತು, ಮತ್ತು ಸೌದೆನ ಹೊತ್ಕೊಂಡು ಬರಬೇಕಿತ್ತು. ಒಲೆಯಲ್ಲಿ ಎನಿ ಟೈಮ್ ಅಡುಗೆ ಮಾಡ್ತಾ ಇರಬೇಕಾಗುತ್ತೆ. ಜಾಸ್ತಿ ಜನ ಇರೋದ್ರಿಂದ ಎಲ್ರಿಗೂ ಸಹಿತ ಅಡುಗೆ ಮಾಡೋದು ಅದೆಲ್ಲ ತುಂಬ ರಿಸ್ಕ್ ಇರ್ತಾ ಇತ್ತು ಆವಾಗಿನ ಕಾಲದಲ್ಲಿ. ಇವಾಗ ಏನೂ ಇಲ್ಲ, ನಿಂತಿತ್ತಲ್ಲೇ ಗ್ಯಾಸ್ ಆನ್ ಮಾಡ್ಬೋದು, ಮತ್ತು ನಿಂತಿತ್ತಲ್ಲೇ ಒಂದು ಸ್ವಿಚ್ ಆನ್ ಮಾಡಿದರೆ ವಾಷಿಂಗ್ ಮಿಷಿನ್ ಎಲ್ಲ ಬಟ್ಟೆ ಎಲ್ಲ ಕ್ಲೀನಾಗಿ ಹೋಗ್ಬಿಡುತ್ತೆ. ಮತ್ತು ಬೇಗನೆ ಸಹಿತ ಕುಕ್ಕರೆಲ್ಲ ಇದೆ, ಬೇಗನೆ ಒಂದು ಐದು ನಿಮಿಷಕ್ಕಲ್ಲೇ ಅಡುಗೆ ಮಾಡ್ಕೊಳ್ಬೋದು, ಅಷ್ಟಾದ್ರು ಮಾಡ್ಕೊಳ್ಬೋದು ಫ್ರೆಂಡ್ಸ್. ಆಫ್ಟರ್ ಒಂದು ಟೂ ಮಂತ್ ಆದಮೇಲೆ ನೀವು ಅಷ್ಟಾದ್ರು ಮಾಡ್ಕೊಳ್ಬೋದು. ಕೆಲಸ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಸ್ವಲ್ಪ ಆ್ಯಕ್ಟಿವ್ ಆಗಿರಿ, ಸ್ವಲ್ಪ ವಾಕ್ ಮಾಡೋದು, ಯೋಗ ಮಾಡೋದು, ಮತ್ತು ಮಗುನೂ ಸಹಿತ ನೀವು ಹೆಗ್ಲ ಮೇಲೆ ತೊಡ್ಕೊಳ್ತಾ ವಾಕ್ ಮಾಡೋದು, ಮಗು ತುಂಬ ಚೆನ್ನಾಗಿ ಆವಾಗ ಎಲ್ಲ ಕಡೆ ನೋಡ್ತಾ ನೋಡ್ತಾ ಮಗು ದೃಷ್ಟಿನೂ ಸಹಿತ ಬೇಗನೆ ಬರುತ್ತೆ ಅಂತಲೇ ಹೇಳ್ಬೋದು. ದೃಷ್ಟಿ ಅಂದರೆ ನೋಡೋದಕ್ಕೆ ಬೇಗ ಸ್ಟಾರ್ಟ್ ಆಗುತ್ತೆ ಮಗುದು ಸಹಿತ. ಅದಕ್ಕೆ ಬಾಣಂತನದಲ್ಲಿ ಹೆಚ್ಚಾಗಿ ಮಲ್ಕೊಳ್ಳಿ. ತುಂಬ ಸೊಂಟ ನೋವು ಬಂದರೆ ಮಲ್ಕೊಳ್ಳಿ, ಏನು ತೊಂದರೆ ಆಗೋದಿಲ್ಲ. ಸೊಂಟ ನೋವು ಬಂದಿಲ್ಲ, ಏನೂ ತೊಂದರೆ ಇಲ್ಲ ಅಂತಂದರೆ ಮಲ್ಕೊಳ್ಳೋದಕ್ಕೆ ಹೋಗ್ಬಿಡಿ ಫ್ರೆಂಡ್ಸ್. ಇದೆಲ್ಲ ತೊಂದರೆ ಆಗುತ್ತೆ, ತುಂಬ ಇರಿಟೇಷನ್ ಆಗುತ್ತೆ, ತುಂಬ ನೋವು ಪಡ್ತಾ ಇರ್ತೀರ. ಸುಮ್ಮ ಸುಮ್ಮನೆ ಏನೇನಾದ್ರು ಅದರಲ್ಲಿ ರೀಸನ್ನೇ ಇರೋದಿಲ್ಲ, ನೀವು ಸುಮ್ಮ ಸುಮ್ಮನೆ ಕೋಪ ಮಾಡ್ಕೊಳ್ತಾ ಇರ್ತೀರ ಬೇರೆಯವ್ರ ಮೇಲೆಲ್ಲ. ಆ ಒಂದು ಸಿಚುವೇಶನ್ ನನಗೂ ಸಹಿತ ಬಂದಿದ್ದೆ, ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಆ ಒಂದು ತಪ್ಪನ್ನು ಮಾಡೋಕೆ ಹೋಗ್ಬೇಡಿ. ಎನಿ ಟೈಮ್ ಮಲಗಿತ್ತಲೇ ಮಲ್ಕೊಳ್ಳೋಕೆ ಹೋಗ್ಬೇಡಿ, ಸ್ವಲ್ಪ ಆ್ಯಕ್ಟಿವ್ ಆಗಿರಿ. ಎನಿ ಟೈಮ್ ಮೊಬೈಲು ಸಹಿತ ನೋಡೋದು ಅಷ್ಟೊಂದು ಒಳ್ಳೇದಲ್ಲ. ನೀವು ನೋಡ್ತಾ ನೋಡ್ತಾ ಆವಾಗ ತುಂಬ ವೀಕ್ ಆಗಿಬಿಡ್ತೀರ, ಮತ್ತು ಮೆಂಟಲಿ ತುಂಬ ಡಿಸ್ಟರ್ಬೆನ್ಸ್ ಆಗಿಬಿಡ್ತೀರ. ಅವಾಗಿಂದು ಜನ್ರೇಷನ್ ಬೇರೆ, ಇವಾಗಿನ ಜನ್ರೇಷನ್ ಬೇರೆ. ಇವಾಗಿನ ಜನ್ರೇಷನ್ ಎಷ್ಟು ಬೆಳವಣಿಗೆ ಆಗ್ತಾ ಹೋಗ್ತಿದೆ ಅಂದರೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರನೇ ನಾವೇನೇ ಹಳ್ಳಿ ಥರ ಬಿಂದಿಗೆ ಯಾವಾಗಲೂ ದೊಡ್ಡ ದೊಡ್ಡ ಕೊಡ ಹೊತ್ಕೊಂಬರೋದು, ಮನೇಲಿ ಸಿಂಪಲಾಗಿರೋ ಜಸ್ಟ್ ಅಡುಗೆ ಇಲ್ಲ ಏನಾದ್ರು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಳ್ಳೋದು ಮಾಡ್ಕೋಬೋದು. ತಣ್ಣೀರು ಅಷ್ಟೇ, ನೀವು ತಣ್ಣೀರನ್ನು ಮುಟ್ಟಕ್ಕೆ ಹೋಗ್ಬೇಡಿ. ತಣ್ಣೀರು ಮುಟ್ಟಿದ್ರೆ, ನಾನು ತಣ್ಣೀರು ಮುಟ್ಟಕ್ಕೆ ಹೋಗಿಲ್ಲ ಫ್ರೆಂಡ್ಸ್ ಇದುವರೆಗೂ, ಸುಳ್ಳೇ ಕೇಳಬೇಕು, ನಾನು ತಣ್ಣೀರು ಮುಟ್ತಾ ಇಲ್ಲ. ಎಲ್ಲೋ ಒಂದೊಂದು ಟೈಮ್ ಸಡನ್ನಾಗಿ ಕೈ ತೊಳ್ಕೊಬೇಕು ಅಂದಾಗ ನಾನು ತಣ್ಣೀರು ಮುಟ್ತೀನಿ ಅಷ್ಟೇ, ಅದು ಬಿಟ್ಟರೆ ಜಾಸ್ತಿ ತಣ್ಣೀರು ಮುಟ್ಟೋದಿಲ್ಲ. ಅದು ಹೌದು, ತಣ್ಣೀರು ಮುಟ್ಟೋದ್ರಿಂದಲೂ ಸಹಿತ ನಮಗೆ ತುಂಬ ಕಾಲು ನೋವು, ಕಾಲು ಸೆಳ್ತಾ ಬರುತ್ತೆ, ತುಂಬ ಕಾಲು ನೋವು ಬರುತ್ತೆ. ಅದು ಎಕ್ಸ್ಪೆಷಲಿ ನಾರ್ಮಲ್ ಡೆಲಿವರಿ ಆದವ್ರಿಗೆ ಕಾಲಂತೂ ತುಂಬ ಪೇಯ್ನ್ ಬರುತ್ತೆ. ನನಗೆ ಫಸ್ಟ್ ಡೆಲಿವರಿ ಆದಮೇಲೆ ಹಾಗೆ ಬಂದಿತ್ತು. ಆವಾಗ ಗೊತ್ತಾಗ್ತಿರ್ಲಿಲ್ವಲ್ಲ, ಏ ಏನಾಗುತ್ತೆ ಬಿಡು ಅಂತ ತುಂಬ ಲೇಜಿತನ ಮಾಡ್ಕೊಂಡ್ಬಿಟ್ಟು ತಣ್ಣೀರನ್ನು ಮುಟ್ತಾ ಮುಟ್ತಾ ಮುಟ್ತಾ, ಆವಾಗ ಕೋಲ್ಡ್ ಸೀಸನ್ ಬೇರೆ, ತುಂಬ ಮುಟ್ತಾ ಮುಟ್ತಾ ತುಂಬ ಕಾಲು ನೋವು ಬಂದುಬಿಟ್ಟಿತ್ತು. ನಿಂತ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟೊಂದು ಕಾಲು ಸೆಳ್ತಾ ಬರೋದು, ತಡೆಯೋದಕ್ಕೆ ಆಗ್ತಾಯಿರಲಿಲ್ಲ.
ತಣ್ಣೀರನ್ನು ಮುಟ್ಟಕ್ಕೆ ಹೋಗ್ಬೇಡಿ. ಆದಷ್ಟು ಒಂದು ತ್ರೀ ಮಂತ್ ಫೋರ್ ಮಂತ್ವರೆಗೂ ತಣ್ಣೀರು ಮುಟ್ಟಕ್ಕೆ ಹೋಗ್ಬೇಡಿ. ಸ್ವಲ್ಪ ಬೆಚ್ಚ ಬೆಚ್ಚಗೆ ಇರೋದಾದ್ರೆ ನೀವು ಒಬ್ಬರೇ ಇರ್ತೀರಾ, ಬಾಣಂತನ ಮಾಡ್ಕೊಳ್ಳೋದು ನಾನು ಒಬ್ಬಳೇ ಅಂತ ಹೇಳೋದಾದ್ರೆ ಸ್ವಲ್ಪ ಬೆಚ್ಚ ಬೆಚ್ಚಗೆ ಮಾಡ್ಕೊಂಡು ಎಲ್ಲರೂ ಸಹಿತ ನೀವು ಮನೆ ಮೇಂಟೈನ್ ಎಲ್ಲ ಮಾಡ್ಕೋಬೋದು ಫ್ರೆಂಡ್ಸ್. ಮತ್ತು ಫುಡ್ಡು ಯಾವ ರೀತಿಯಾಗಿ ನೀವು ಫಾಲೋ ಮಾಡ್ತೀರಾ ಅಂತ ಅನ್ನೋದಾದರೆ ಒಬ್ಬೊಬ್ಬರು ಬಾಡಿ ಒಂದೊಂದು ಥರ ಇರುತ್ತೆ, ಮತ್ತು ನಿಮ್ಮ ಬಾಡಿ ಒಂದು ಥರ ಇದ್ದರೆ ಮಗು ಬಾಡಿನೇ ಒಂದೊಂದು ಥರ ಇರುತ್ತೆ ಆಯಿತಾ. ಮಗು ಬಾಡಿನೇ ಬೇರೆ ಥರ ಆ್ಯಕ್ಟಿವಿಟಿ ಇರುತ್ತೆ ಅಂತಲೇ ಹೇಳ್ಬೋದು. ನಾನು ಮೇಯ್ನ್ ಹೇಳುವಂತಹ ಫುಡ್ ಬಂದುಬಿಟ್ಟು ತಿನ್ನಬೇಡಿ ಫ್ರೆಂಡ್ಸ್. ಆಲೂಗೆಡ್ಡೆ ತಿನ್ನಬೇಡಿ, ಗೆಣಸು ತಿನ್ನಬೇಡಿ, ಮತ್ತು ಬದನೆಕಾಯಿ ತಿನ್ನಬೇಡಿ, ಮತ್ತು ಮೂಲಂಗಿನೂ ಸಹಿತ ತಿನ್ನೋಕೆ ಹೋಗ್ಬೇಡಿ. ಅಷ್ಟಾಗೇನು ಮೂಲಂಗಿ ತಿನ್ನೋಕೆ ಹೋಗ್ಬೇಡಿ. ಮೂಲಂಗಿ ಅದು ತುಂಬ ಕೋಲ್ಡ್ ಇರೋದ್ರಿಂದ ಸ್ಟಾರ್ಟಿಂಗಲ್ಲಿ ಈ ಥರದ್ದೆಲ್ಲ ತಿನ್ನೋಕೆ ಹೋಗ್ಬೇಡಿ. ಮತ್ತು ಸೋಯಾಬೀನು ಅಷ್ಟೇ ಜಾಸ್ತಿ ತಿನ್ನೋಕೆ ಹೋಗ್ಬೇಡಿ ಸ್ಟಾರ್ಟಿಂಗು. ಆಮೇಲೆ ಒಂದು after three month after two month ನೀವು ತಿನ್ಬೋದು ಸೋಯಾಬೀನ್ ಅದೆಲ್ಲ. ಜಿ ಏಂತಕ್ಕೆ ಇದೆಲ್ಲ ತಿನ್ನಬಾರ್ದು ಅಂದರೆ ಮಗು ಡೈಜೆಷನ್ ಮಾಡ್ಕೊಳ್ಳೋಕ್ಕೆ ತುಂಬ ಅಂದರೆ ತುಂಬ ಲೇಟ್ ಆಗುತ್ತೆ. ಆಲೂಗೆಡ್ಡೆನಂತೂ ತಿನ್ನೋಕ್ಕೆ ಹೋಗ್ಬೇಡಿ, ಒಂದು ಆಫ್ಟರ್ ಸಿಕ್ಸ್ ಮಂತ್ವರೆಗೂ ತಿನ್ನೋಕ್ಕೆ ಹೋಗ್ಬೇಡಿ. ಇದು ನನ್ನ ಎಕ್ಸ್ಪೀರಿಯೆನ್ಸು ಫ್ರೆಂಡ್ಸ್. ಆದರೆ ಒಂದ್ಸರಿ ನೀವು ನಾನು ಏನು ಮಾಡ್ತೀನಿ ಅಂತ ಅನ್ನೋದಾದರೆ ಇವತ್ತು ಯಾವ್ದು ಫುಡ್ಡು ತಿಂದಿರ್ತೀನಿ ನೋಡಿ, ಅದು ಮಗುಗೆ ಸೆಟ್ ಆಗ್ತಾ ಇದೆಯಲ್ವಾ ಅಂತ ನಾನು ನೋಡ್ತಾ ಹೋಗ್ತೀನಿ. ಮಗು ಸೆಟ್ ಆದರೆ ನೀವು ಯಾವುದಕ್ಕೂ ಸಹಿತ ಅಳ್ತಾ ಇಲ್ಲ, ತುಂಬ ಚೆನ್ನಾಗಿದೆ, ಕಿರಿಕಿರಿ ಮಾಡ್ತಾಯಿಲ್ಲ, ಕೋಪ ಮಾಡ್ಕೊತಾ ಇಲ್ಲ, ಮತ್ತು ಒದ್ದಾಡ್ತಾ ಇಲ್ಲ, ಆ ಥರದ್ದೆಲ್ಲ ಮಗು ತುಂಬ ಕಂಫರ್ಟಬಲಾಗಿದೆ ಅಂದರೆ ಆ ಒಂದು ಫುಡ್ಡನ್ನು ನೀವು ಕಂಟಿನ್ಯೂ ಮಾಡಿ. ಕಂಫರ್ಟಬಲ್ ಇಲ್ಲ, ಮಗು ಭೇದಿ ಆಗ್ತಾ ಇದೆ, ತುಂಬ ಹೊಟ್ಟೆ ನೋವು ಬರ್ತಾ ಇದೆ ಅಂತ ಅನ್ನೋ ಟೈಮಲ್ಲಿ ನೀವು ಆ ಫುಡ್ಡನ್ನು ಸ್ಟಾಪ್ ಮಾಡಿಬಿಡಿ. ನನ್ನ ಮಗಳಿಗೆ ನಾನು ಆಲೂಗೆಡ್ಡೆ ತಿಂದಿಲ್ಲ, ಸ್ವಲ್ಪ ಬದನೆಕಾಯಿ ತಿಂದರೆ ಅವಳಿಗೆ ಆಗೋದಿಲ್ಲ. ಈಗಲೂ ಸಹಿತ ಆಫ್ಟರ್ ತ್ರೀ ಮಂತ್ ನಾನು ತಿಂದಿದ್ದು, ಬದನೆಕಾಯಿ ತಿಂದರೆ ಅವಳಿಗೆ ಆಗೋದಿಲ್ಲ, ಅಲರ್ಜಿ ಆಗಿಬಿಡುತ್ತೆ, ಭೇದಿ ಎಲ್ಲ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಆ ಕಡಲೆಕಾಯಿ ಅಷ್ಟೇ ಫ್ರೆಂಡ್ಸ್, ಮೇಯ್ನು ಇತ್ತೀಚೆಗೆ ಕಡಲೆಕಾಯಿ ತಿಂದರೆ ಎದೆ ಹಾಲು ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ನನ್ನ ಮಗಳಿಗೆ ಆಗೋದಿಲ್ಲ, ಅದಂತೂ ಡೈಜೆಷನ್ ಮಾಡ್ಕೊಳ್ಳೋದು ತುಂಬ ಲೇಟ್ ಆಗುತ್ತೆ. ಸ್ವಲ್ಪ ಇದೆಲ್ಲ ಕಂಟ್ರೋಲಾಗೆ ಒನ್ ಮಂತ್ವರೆಗೂ ಕಂಟ್ರೋಲ್ ಮಾಡಿ, ಸ್ವಲ್ಪ ಈ ಫುಡ್ಡನ್ನು ತುಂಬ ಅವಾಯ್ಡ್ ಮಾಡಿ ಫ್ರೆಂಡ್ಸ್. ಆವಾಗ ಮಗುಗೆ ಬೇಗ ಬೆಳವಣಿಗೆ ಜಾಸ್ತಿ ಆಗುತ್ತೆ, ಮಗು ಸಹಿತ ಕಿರಿಕಿರಿ ಮಾಡ್ಕೊಳ್ಳೋದಿಲ್ಲ, ಜಾಸ್ತಿ ಭೇದಿ ಮಾಡ್ಕೊಳ್ಳೋದಿಲ್ಲ, ಹೊಟ್ಟೆ ನೋವು ಬರೋದಿಲ್ಲ, ಡೈಜೆಷನ್ ಸಹಿತ ಬೇಗ ಆಗುತ್ತೆ. ಅವಾಗವಾಗ ಮಗು ವಾಮಿಟ್ ಮಾಡೋದು ಸಹಿತ ಕಡಿಮೆ ಆಗ್ತಾ ಬಿಡುತ್ತೆ. ಮಗು ಒಂದೊಂದು ಮಗು ಏನು ಮಾಡುತ್ತೆ ಅಂದರೆ ಜಾಸ್ತಿ ವಾಮಿಟ್ ಮಾಡಿಬಿಡ್ತಾರೆ, ಮೊಸರು ಮೊಸರು ಥರ ಎಪ್ಪೆಪ್ಪು ಗಟ್ಟಿ ಇರೋ ಥರ ವಾಮಿಟ್ಟು ಆ ಥರ ಮಾಡೋಕೆ ಹೋಗ್ಬಾರ್ದು. ಯಾಕೆ ಅಂತಂದರೆ ಡೈಜೆಷನ್ ಮಗುಗೆ ಆಗಿರೋದಿಲ್ಲ, ಅದಕ್ಕೋಸ್ಕರನೇ ಜೀರ್ಣಶಕ್ತಿ ನೀಟಾಗಿ ಆಗಿರೋದಿಲ್ಲ. ಆ ಟೈಮಲ್ಲಿ ಮಗು ವಾಮಿಟ್ಟು ಮಾಡ್ಕೊಳ್ಳೋ ಸಾಧ್ಯತೆ ಚಾನ್ಸ್ ಇರುತ್ತೆ. ಮತ್ತು ಖಾಲಿ ಹೊಟ್ಟೆ ಆಗಿಬಿಡುತ್ತೆ, ಮಗು ಬೆಳವಣಿಗೆ ಬೇಗ ಆಗೋದಿಲ್ಲ ಅಂತ ಹೇಳ್ತೀನಿ. ಈ ಫುಡ್ಡನ್ನು ತಿನ್ನಬೇಡಿ ಫ್ರೆಂಡ್ಸ್, ನಾನು ಹೇಳ್ದೆ ಅಲ್ವಾ ಆವಾಗಲೇ ಹೇಳ್ದಂಗೆ. ಮತ್ತು ತಿನ್ನಬೇಕು ಅನ್ನೋದು ಹೇಳೋದಾದರೆ ಹಣ್ಣುಗಳಲ್ಲಿ ಯಾವುದೇ ಯಾವುದು ತಿನ್ನಬಾರ್ದು ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಣ್ಣುಗಳಲ್ಲಿ ಬಂದುಬಿಟ್ಟು ಆರೆಂಜ್ ತಿನ್ನಬಾರ್ದು, ಮತ್ತು ನಿಂಬೆಹಣ್ಣು ತಿನ್ನಬಾರ್ದು, ಹುಣಸೆಹಣ್ಣು ಜಾಸ್ತಿ ತಿನ್ನಬಾರ್ದು. ಮತ್ತು ಇದು ಬರುತ್ತೆ ನೋಡಿ, ಅದು ಸ್ಟ್ರಾಬೆರಿ ಹುಳಿ ಪದಾರ್ಥ, ಅದು ಸಹಿತ ಸ್ಟ್ರಾಬೆರಿ ತಿನ್ನೋಕೆ ಹೋಗ್ಬಿಡಿ, ಸ್ಟ್ರಾಬೆರಿ ಒಳ್ಳೆಯದು ಅಂತಾರೆ, ಸ್ಟ್ರಾಬೆರಿ ದಯವಿಟ್ಟು ತಿನ್ನೋಕೆ ಹೋಗ್ಬೇಡಿ ಫ್ರೆಂಡ್ಸ್. ಎಲ್ಲದೂ ಸಹಿತ ನಿಮಗೆ ಮಗುಗೆ ಸೆಟ್ ಆದರೆ ಮಾತ್ರ ನೀವು ತಿನ್ನಿ.
ಆದರೆ ಇದು ತಿನ್ನೋಕೆ ಹೋಗ್ಬೇಡಿ. ಆರೆಂಜು ಆರೆಂಜ್ ತಿಂತೀನಿ ಅಂದರೆ ಎಲ್ಲೋ ಒಂದು ಅರ್ಧ ತಿನ್ನಿ ಅಷ್ಟೇ. ಅರ್ಧ ಅಂದರೆ ದಿನ ತಿನ್ನೋಕೆ ಹೋಗ್ಬೇಡಿ. ವಾರದಲ್ಲಿ ಒಂದು ಟೂ ಟೈಮ್ ತ್ರೀ ಟೈಮ್ ಆ ರೀತಿಯಾಗಿ ನೀವು ವಾರದಲ್ಲಿ ಒಂದು ಅರ್ಧ ತಿನ್ಬೋದು. ಅಷ್ಟು ಬಾಯಿ ರುಚಿ ಬೇಕು, ತಿನ್ನೋಂಗೆ ಆಸೆ ಆಗ್ತಾಯಿದೆ ಅಂದರೆ ಒಂದು ಅರ್ಧ ತಿನ್ನಿ. ಪಾನಿಪುರಿ, ಗೋಬಿ ಮಂಚೂರಿ, ಮೇನ್ ಗೋಬಿ ಮಂಚೂರಿ ತಿನ್ನೋಕೆ ಹೋಗ್ಬೇಡಿ ಫ್ರೆಂಡ್ಸ್. ಆ ನಮ್ಮ ಪಾಪಗೆ ಈ ಸರಿ ಆಗಿದ್ದು ಗೋಬಿ ಮಂಚೂರಿ ತಿಂದು ಅವತ್ತು ನೈಟಿಂದ ಬೆಳಗ್ಗೆವರೆಗೂ ವಾಮಿಟ್ಟು ಮಾಡ್ಕೊಂಡ್ಲು. ನಮಗೆ ಎಕ್ಸ್ಪೀರಿಯೆನ್ಸ್ ಆದಾಗಲೇ ಗೊತ್ತಾಗೋದು ಮಗು ಹೇಗೆ ಆ್ಯಕ್ಟಿವಿಟಿಗಿರುತ್ತೆ ಇಲ್ವಾ ಅಂತ ಗೊತ್ತಾಗುತ್ತೆ. ನಿಮಗೆ ಗೊತ್ತಾಗ್ಬಿಡುತ್ತೆ ಆಟೋಮೆಟಿಕ್ಕಾಗಿ. ಅದೆಲ್ಲ ತಿಳ್ಕೊಳ್ಳಿ. ಗೋಬಿ ಮಂಚೂರಿನಂತೂ ತಿನ್ನೋಕೆ ಹೋಗ್ಬೇಡಿ. ನನಗೆ ಆಗಿರುವಂಥ ಎಕ್ಸ್ಪೀರಿಯೆನ್ಸ್ ಮೇಲೆ ಹೇಳ್ತೀನಿ. ಫುಲ್ಲು ವಾಮಿಟು, ಮೊಸರು ಮೊಸರು ಥರ ವಾಮಿಟ್ ಮಾಡಿದ್ಲು. ಅವತ್ತು ಫುಲ್ಲು ಬಿಟ್ಬಿಟ್ಟೆ. ಇಲ್ಲಾಂದರೆ ಮಕ್ಕಳು ಫುಲ್ಲು ವೀಕ್ ಆಗಿಬಿಡ್ತೇವೆ ಫ್ರೆಂಡ್ಸ್. ನಾವು ತಿನ್ನೋದೆಲ್ಲ ಮಗುಗೆ ಫುಡ್ ಹೋಗೋದು, ಅದಕ್ಕೋಸ್ಕರನೇ ದಯವಿಟ್ಟು ಅದೆಲ್ಲ ಮಾಡೋಕೆ ಹೋಗ್ಬೇಡಿ. ಮತ್ತು ನಾನು ಫುಡ್ಡು ತಿನ್ನೋದಾದರೆ ಸ್ವಲ್ಪ ನೀವು ಸ್ಟಾರ್ಟಿಂಗಲ್ಲೇ ಅನ್ನ ರಸಮ್ ತಿನ್ನಿ. ಅನ್ನ ರಸಮ್ ಅಂದರೆ ಹುಳಿ ಹಾಕ್ತಲೇ ನೀವು ಸ್ವಲ್ಪ ಜೀರಿಗೆ, ಕಾಳುಮೆಣಸು, ಸ್ವಲ್ಪ ಮೆಂತ್ಯಕಾಳು, ಒಂದು ಎರಡು ಮೂರು ಮೆಂತ್ಯಕಾಳು ಚೆನ್ನಾಗಿ ಕುಟ್ಕೊಂಡ್ಬಿಟ್ಟು ಒಗ್ಗರಣೆ ಹಾಕ್ಕೊಳ್ಳಿ. ಒಗ್ಗರಣೆ ಅಂದರೆ ಜಾಸ್ತಿ ಎಣ್ಣೆನೂ ಹಾಕ್ಕೊಳ್ಳೋಕೆ ಹೋಗ್ಬೇಡಿ. ಕರಿಬೇವು, ಸಾಸಿವೆ, ಜೀರಿಗೆ ಅದೆಲ್ಲ ಒಗ್ಗರಣೆ ಹಾಕ್ಕೊಂಡು, ಬೆಳ್ಳುಳ್ಳಿ ಗೆಜ್ಜೆ ಒಗ್ಗರಣೆ ಹಾಕ್ಕೊಂಡು, ಅದೇನು ಕುಟ್ಕೊಂಡಿರ್ತೀವಲ್ವ ಅದು ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ರೆ ಆಹಾ ಒಂದು ಒಳ್ಳೆ ರುಚಿ ಬರುತ್ತೆ. ಮತ್ತು ಇಲ್ಲಾಂದರೆ ಕೊತ್ತಂಬ ಹಸಿ ಕೊತ್ತಂಬರಿ ಬರುತ್ತಲ್ವ, ಹಸಿ ಕೊತ್ತಂಬರಿ ಬೆಳ್ಳುಳ್ಳಿ ಎರಡು ಸಹಿತ ಚೆನ್ನಾಗಿ ಕುಟ್ಟಬೇಕು. ಕೊತ್ತಂಬರಿ ಜೊತೆಗೆ ಚೆನ್ನಾಗಿ ಕುಟ್ಬಿಟ್ಟು ಆಮೇಲೆ ಸ್ವಲ್ಪ ಇದ್ರ ಜೊತೆಗೆ ತುಪ್ಪನ ಹಾಕ್ಕೊಂಡು ಕಲ್ಸ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಅದ್ರ ಜೊತೆಗೆ ಜೀರಿಗೆನೂ ಹಾಕೊಂಡು ಕುಟ್ಕೊಂಡು ತಿನ್ನಿ. ಒಗ್ಗರಣೆ ಹಾಕೋ ಅವಶ್ಯಕತೆ ಇಲ್ಲ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದೆಲ್ಲ ಮಾಡ್ಕೊಂಡು ತಿನ್ನಿ. ಒಳ್ಳೊಳ್ಳೆ ಫುಡ್ಡು ಸ್ಟಾರ್ಟಿಂಗು. ಆಮೇಲೆ ನೀವು ಬೇಕು ಅಂತ ಅಂದರೆ ನೀವು ಮನೇಲಿ ಏನು ಮಾಡ್ತಾರೋ ಅವಲಕ್ಕಿ ಆಗಿರ್ಬೋದು, ಅವಲಕ್ಕಿ ತಿನ್ನಿ ಫ್ರೆಂಡ್ಸ್. ಅವಲಕ್ಕಿ ತುಂಬ ಒಳ್ಳೆಯದು. ಜಾಸ್ತಿ ಆಯಿಲ್ ಪದಾರ್ಥ ಇಲ್ದಲೇ ಅವಲಕ್ಕಿ ತಿನ್ನಿ. ಅವಲಕ್ಕಿ ಪ್ರೋಟೀನ್ ಹೆಚ್ಚಿರೋ ಕಾರಣದಿಂದಾಗಿ ಅವಲಕ್ಕಿ ಫುಡ್ಡನ್ನು ತಿನ್ನಿ ಜಾಸ್ತಿ ಹೆಚ್ಚಾಗಿ. ವೀಕ್ಲಿ ಒಂದು ತ್ರೀ ಟೈಮ್ ತಿನ್ನಿ, ಏನೂ ಆಗೋದಿಲ್ಲ. ರೈಸ್ಗಿನ್ನ ರಿಚ್ ಪ್ರೋಟೀನು ಅವಲಕ್ಕಿಲಿರುತ್ತೆ, ಅದಕ್ಕೋಸ್ಕರನೇ ಅವಲಕ್ಕಿ ತಿನ್ನಿ. ನೀವು ಸರ್ಚ್ ಮಾಡ್ಬೋದು ಎಲ್ಲದೂ ಸಹಿತ. ನಮ್ಮ ಪಾಪು ಇರೋದ್ರಿಂದ ನಾನು ಸರ್ಚ್ ಮಾಡಿ ಪಾಪ ನಿಮಗೋಸ್ಕರ ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ. ನನಗೇನು ಅನುಭವ ಆಗಿತ್ತು ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟೆಲ್ಲ ತಿನ್ನಿ. ಫುಡ್ ಬರೋದಾದರೆ ಚೆನ್ನಾಗಿ ನೀರು ಕುಡೀರಿ. ಮೇಯ್ನ್ ನೀರು ಕುಡಿಬೇಕಾಗುತ್ತೆ. ಬಿಸಿನೀರನ್ನು ಹೆಚ್ಚಾಗಿ ಕುಡಿತಾ ಬನ್ನಿ. ಜಾಸ್ತಿ ನೀರು ಕುಡಿದ್ಬಿಟ್ರೆ ಮಗುಗೆ ನೀರು ಜಾಸ್ತಿ ಆಗಿಬಿಡುತ್ತೆ ಅಂತ ಹೇಳೋದಲ್ಲ. ನಾವು ಎಷ್ಟೇ ನೀರು ಕುಡೀಲಿ, ಎಷ್ಟೇ ಹಾಲು ಕುಡೀಲಿ, ಇಲ್ಲ ಎಷ್ಟೇ ಊಟ ತಿನ್ನಲಿ, ಮಗುಗೆ ಹೋಗೋದು ಮುಕ್ಕಾಲು ಪರ್ಸೆಂಟು ನೀರಿನ ಭಾಗದಲ್ಲೇ ಹಾಲು ಹೋಗ್ತಾ ಇರುತ್ತೆ. ಯಾಕೆಂತಂದರೆ ಮಗು ಡೈಜೆಷನ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಅಂತ ಹೇಳ್ಬಿಟ್ಟು ಹಾಲು ಮೂಲಕ ಹೋಗೋದು ಮಗುಗೆ ಮುಕ್ಕಾಲು ಪರ್ಸೆಂಟ್ ನೀರು ಮೂಲಕ ಹೋಗಿ ಇನ್ನು ಕಾಲು ಪರ್ಸೆಂಟು ನಾವೇನು ಫುಡ್ ತಿಂದಿರ್ತೀವಿ ನೋಡಿ ಅದು ಹೋಗ್ತಾ ಇರುತ್ತೆ. ಅದಕ್ಕೋಸ್ಕರನೇ ಹೆಚ್ಚಾಗಿ ನೀರು ಕುಡಿ ಕುಡೀರಿ ಫ್ರೆಂಡ್ಸ್. ಮೊಸರು ನೀವು ಬೇಕು ಅಂದರೆ ಮಗು ನೋಡ್ಕೊಂಡಿರ್ತೀನಿ. ನಾನು ಇತ್ತೀಚೆಗೆ ಒಂದೊಂದು ಸ್ವಲ್ಪ ವಾರದಲ್ಲಿ ಒಂದು ಮೂರು ಟೈಮು ನಾಲ್ಕು ಟೈಮ್ ತಿಂತಾಯಿದ್ದೀನಿ. ಸ್ವಲ್ಪ ರೈಸಿಗೆ ಹಾಕೊಂಡು ಸ್ವಲ್ಪ ಸ್ವಲ್ಪ ತಿಂತಾಯಿದ್ದೀನಿ. ದಯವಿಟ್ಟು ಇದೊಂದು ಜಾಸ್ತಿ ಕುಡಿಯೋದನ್ನು ಇದು ಮಾಡ್ಕೊಬೇಡಿ ಫ್ರೆಂಡ್ಸ್. ಇವಳೇನು ಹಿಂಗೆ ಹೇಳ್ತಿದ್ದೀರ ಅಂತ ಅನ್ಕೋಬೋದು. ಹಾಲನ್ನು ಕುಡಿಯೋದನ್ನು ಕಡಿಮೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಬ್ಬೊಬ್ಬರು ಬೆಳಗಿಂದ ಸಂಜೆವರೆಗೂ ಒನ್ ಅವರ್ಗೆ ಟೂ ಅವರ್ಗೆ ಹಾಲನ್ನು ಕುಡಿತಾ ಇರ್ತೀರ. ಈ ಒಂದು ಹಾಲನ್ನು ಕುಡಿಯೋದ್ರಿಂದ, ಹಾಲನ್ನು ಕಾಸ್ಕೊಂಡು ಕುಡಿಯೋದ್ರಿಂದ ಮಗುಗೆ ಡೈಜೆಷನ್ ಆಗೋದು ತುಂಬ ಅಂದರೆ ತುಂಬ ಲೇಟ್ ಆಗುತ್ತೆ. ನಾವೇನು ತರಕಾರಿ ಹೇಳ್ದೆ ಅಲ್ವಾ, ಅದಕ್ಕಿಂತ ತುಂಬ ಲೇಟಾಗಿ ಡೈಜೆಷನ್ ಆಗಿ ಮಗುಗೆ ಜಾಸ್ತಿ ಕಿರಿಕಿರಿ ಆಗುತ್ತೆ. ಒಂಥರ ಡೈಜೆಷನ್ನೇ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಮಗು ತುಂಬ ವಾಮಿಟ್, ಮಗು ತುಂಬ ವಾಮಿಟ್ ಮಾಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರನೇ ನೀವು ಹಾಲನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ದೊಡ್ಡದಾದ್ಮೇಲೆ ಮಗು ಎಳೆ ಮಗು, ಅದು ಕರುಳು ಎಷ್ಟಿರುತ್ತೆ ಅಲ್ವಾ, ಅದಕ್ಕೆ ಡೈಜೆಷನ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ನೀವು ಸ್ವಲ್ಪ ಬೆಳಗ್ಗೆ ಒಂದು ಚಿಕ್ಕ ಗ್ಲಾಸಲ್ಲಿ ಕುಡಿದ್ರೆ, ಸಂಜೆ ಈವ್ನಿಂಗ್ ಟೈಮು ಒಂದು ಚಿಕ್ಕ ಗ್ಲಾಸಲ್ಲಿ ಕುಡಿದ್ರೆ ಅಷ್ಟೇ ಸಾಕಾಗುತ್ತೆ. ಅದು ಬಿಟ್ಟು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮತ್ತಿನ್ನೊಂದು ಸರಿ ಕುಡಿತೀನಿ, ಹಾಲಲ್ಲೇ ಅನ್ನ ತಿಂತಾ ಇರ್ತೀನಿ ಅಂತ ಅನ್ನೋದಾದ್ರೆ ತಿನ್ನೋದಕ್ಕೆ ಹೋಗ್ಬೇಡಿ ದಯವಿಟ್ಟು. ಹಾಲನ್ನು ಅನ್ನ ತಿಂತೀರಾ ಅಂದರೆ ಬೆಳಗ್ಗೆ ಹಾಲನ್ನು ಸ್ಕಿಪ್ ಮಾಡಿಬಿಟ್ಟು, ಹಾಲು ಕುಡಿಯೋದನ್ನ ಸ್ಕಿಪ್ ಮಾಡಿಬಿಟ್ಟು ಮಧ್ಯಾಹ್ನ ಟೈಮು ಹಾಲು ಅನ್ನ ತುಪ್ಪ ಬೆಲ್ಲ ಹಾಕ್ಕೊಂಡು ತಿನ್ಬೋದು. ಅದು ಸಹಿತ ಮಾಡಿರಿ, ಏನೂ ಆಗೋದಿಲ್ಲ. ಫುಡ್ಡು ತುಂಬ ಚೆನ್ನಾಗಿರುತ್ತೆ. ಈ ಒಂದು ಫುಡ್ಡನ್ನು ತಿನ್ನಬೇಕಾಗುತ್ತೆ ಫ್ರೆಂಡ್ಸ್. ಹಾಲನ್ನು ಹೆಚ್ಚಾಗಿ ಕುಡಿಯೋಕೆ ಹೋಗ್ಬೇಡಿ, ಅಷ್ಟೊಂದು ಒಳ್ಳೇದಲ್ಲ ಡೈಜೆಷನ್ ಮಾಡ್ಕೊಳ್ಳೋದಕ್ಕೆ. ಅಷ್ಟೇ ಮಾಡಬೇಕಾಗಿರುತ್ತೆ ಫ್ರೆಂಡ್ಸ್. ಜಾಸ್ತಿ ಟೆನ್ಷನ್ನು ಸಹಿತ ಮಾಡೋಕೆ ಹೋಗ್ಬೇಡಿ. ಈ ಟೈಮಲ್ಲಿ ಟೆನ್ಷನ್ ತೊಗೊಳ್ತಾ ಇರ್ತೀರಾ, ನನಗೂ ಸಹಿತ ಈ ಟೈಮಲ್ಲಿ ಟೆನ್ಷನ್ ಬಂದೇ ಬರುತ್ತೆ. ಆದರೆ ನೀವು ಫ್ರೀ ಇದ್ದರೆ ತಾನೇ ಟೆನ್ಷನ್ ತೊಗೊಳ್ಳೋದು. ಫ್ರೀ ಖಂಡಿತವಾಗಿ ಇರೋಕೆ ಹೋಗ್ಬೇಡಿ. ಏನಾದ್ರು ಒಂದು ಕೆಲಸ ಸಣ್ಣ ಪುಟ್ಟ ಏನಾದ್ರು ಬಟ್ಟೆ ಮಡ್ಚಾಕೋದು, ಇಲ್ಲಾಂದರೆ ಕಸ ಗುಡಿಸೋದು ಟ್ರೈ ಮಾಡಿ. ಮನೇಲೇ ಏನು ಒಳಗೆ ನೀವೇನು ಹೊರಗೆ ಗಾಳಿ ಬರ್ತದಲ್ಲಿ ಹೋಗಿ ಕಸ ಗುಡಿಸೋದಕ್ಕೆ ಏನು ಹೋಗೋದಿಲ್ಲ. ತುಂಬ ಹೊರಗಡೆ ಒಂದು ಕಿಲೋಮೀಟ್ರ್ ಆಚೆ ಹೋಗಿ ಕಸ ಗುಡಿಸ್ತೀರ, ಏನೂ ತೊಂದರೆ ಆಗೋದಿಲ್ಲ. ಆ್ಯಕ್ಟಿವಿಟೀಸು ನಿಮ್ಮ ಡೈಲಿ ಆ್ಯಕ್ಟಿವಿಟೀಸ್ ಏನಿರುತ್ತೆ ಅದನ್ನು ಡೈಲಿ ಮಾಡ್ಕೊಳ್ತಾ ಹೋಗಿ ಫ್ರೆಂಡ್ಸ್. ನಿಮ್ಮ ಮೈಂಡ್ ಎಷ್ಟು ರಿಫ್ರೆಶ್ ಆಗುತ್ತೆ ಅಂದರೆ ನೀವು ಬೇಗನೆ ರಿಕವರಿ ಆಗ್ತೀರ. ಎಷ್ಟು ಬೇಗ ಈ ಸರಿ ರಿಕವರಿ ಆದೆ ಅಂತಂದರೆ ನೀವೇ ವಿಡಿಯೋದಲ್ಲಿ ನೋಡ್ತಿರ್ಬೋದು, ಒಂದು ವಾರದೊಳಗಡೆ ನಾನು ರಿಕವರಿ ಆದೆ friends. Just eight to ten days ಒಳಗಡೆ ನಾನು ರಿಕವರಿ ಆದೆ. ತುಂಬ ನನ್ನ ಆ ಒಂದು ಡೆಲಿವರಿ ಮುಂಚೆಗಿನ್ನ ನನ್ನ ಬಾಡಿ ಯಾವ ರೀತಿ ಫಿಟ್ನೆಸ್ಸಾಗೆ ಯಾವ ರೀತಿಯಾಗಿತ್ತು ಅದೇ ಒಂದು ಸ್ಟೇಜಿಗೆ ಬಂದು ಕುಂತಿದೆ ಅಂತಲೇ ಹೇಳ್ಬೋದು. ಇಷ್ಟೇ ಫ್ರೆಂಡ್ಸ್, ಇಷ್ಟು ನಾ ಮಾಡಿ ಡೈಲಿ ರೋಟೀನ್ ಆಗಿರ್ಬೋದು, ಡೈಲಿ ಫುಡ್ ಆಗಿರ್ಬೋದು, ಡೈಲಿ ಆ್ಯಕ್ಟಿವಿಟೀಸ್ ಆಗಿರ್ಬೋದು. ಸ್ವಲ್ಪ ಇದು ಧ್ಯಾನನ ಮಾಡಿ, ಒಂದು ಐದೈದು ನಿಮಿಷ ಕೂತ್ಕೊಂಡು ಧ್ಯಾನನ ಮಾಡಿ. ಎಷ್ಟು ರಿಲೀಫ್ ಆಗುತ್ತೆ ಅಂದರೆ ತುಂಬ ರಿಲೀಫ್ ಆಗುತ್ತೆ. ಯಾರ ಮೇಲೆ ಸಹಿತ ಕೋಪ ಮಾಡ್ಕೊಳ್ಳೋದಿಲ್ಲ. ಓಕೆ ಫ್ರೆಂಡ್ಸ್, ಇಷ್ಟೇ, ಜಾಸ್ತಿ ಇನ್ನೇನು ಹೇಳೋದಿಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ನಾನು ನೀವು ಏನೇ ಕೇಳಿದ್ರು ಸಹಿತ ಅವತ್ತು ಮಾರ್ನಿಂಗು ನಾನು ವಿಡಿಯೋ ಮಾಡ್ತಾ ಹೋಗ್ತೀನಿ. ಏಕೆಂತಂದರೆ ಪಾಪ ಸಿಸ್ಟರ್ನ ಒಬ್ಬೊಬ್ಬರೇ ಇದ್ದೀರಾ ಅಂತ ಕೇಳ್ತಾ ಇರ್ತೀರಾ. ನನಗೆ ಅದು ಒಂಥರ ಮನಸ್ಸಿಗೆ ನೋವ್ತಾ ಇರುತ್ತೆ, ಅಯ್ಯೋ ಪಾಪ ಒಬ್ಬರೇ ಇದ್ದಾರೆ, ನಾನು ಏನೋ ನನಗೆ ಗೊತ್ತಿಲ್ಲ ಅಂದರೆ ಸಹಿತ ಒಂದು ಇಬ್ಬರು ಮೂವರ ಹತ್ರನಾರು ಕೇಳ್ಕೊಂಡು, ನಾನು ನಮ್ಮ ಅಮ್ಮಂಗೆ ಗೊತ್ತಿಲ್ಲ ಅಂದ್ರೆ ನಮ್ಮ ಅಕ್ಕಂಗೆ ಫೋನ್ ಮಾಡಿ ಕೇಳ್ತೀನಿ, ಈ ಥರ ಹೇಳ್ತಾ ಇದ್ದಾರೆ ಏನು ಮಾಡ್ಬೇಕಕ್ಕ ಅಂತ. ನಿಮಗೋಸ್ಕರ ಕೇಳಿ ಮಾಡಿ ನಾನು ಈ ವಿಡಿಯೋ ಮೂಲಕ ಹೇಳ್ತಾ ಇರ್ತೀನಿ ಫ್ರೆಂಡ್ಸ್. ಓಕೆ, ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಹೆಚ್ಚಾಗಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಯಾವ ರೀತಿ ವಿಡಿಯೋ ಬೇಕು ಅಂತೆಲ್ಲ ಸಹಿತ ಕಮೆಂಟ್ ಮೂಲಕ ತಿಳಿಸಿ. ಹೆಚ್ಚಾಗಿ ಲೆಂತಿ ವಿಡಿಯೋ ಆಗಿದೆ ನೋಡಿ, ಪರವಾಗಿಲ್ಲ ಆಯಿತಾ. ಇವತ್ತು ಇವತ್ತು ಒಂದಿನಕ್ಕೆ ನಾನು ಲೆಂತಿ ವಿಡಿಯೋ ಹಾಕಿದ್ದೀನಿ. ಓಕೆ, ಬಾಯ್ ಬಾಯ್.